ಕೆಳಹಂತದ ಅಧಿಕಾರಿಗಳು ಕಚೇರಿಯಲ್ಲಿ ಕುಳಿತುಕೊಂಡು ರೈತರ ಹಾಗೂ ಜನಸಾಮಾನ್ಯರ ಕೆಲಸಗಳನ್ನು ಮಾಡಿಕೊಡುವ ಬದಲು ಖುದ್ದು ಭೇಟಿ ನೀಡಿ ಕ್ಷೇತ್ರ ಪ್ರವಾಸದ ಮೂಲಕ ಸಮಸ್ಯೆ ಬಗೆಹರಿಸುವಂತೆ ಕಾರ್ಯನಿರ್ವಹಿಸಬೇಕು ಎಂದು ಜಿಲ್ಲಾಧಿಕಾರಿ ಲತಾಕುಮಾರಿ ಹೇಳಿದರು. Beluru ತಾಲೂಕು ಅರೆಹಳ್ಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಜಿಲ್ಲಾಡಳಿತ ಹಾಗೂ ಅರಣ್ಯ ಇಲಾಖೆಯ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಕಾಡಾನೆ ಮಾನವ ಸಂಘರ್ಷ ನಿಯಂತ್ರಣ ಕುರಿತು ವಿಶ್ವಾಸ ನಿರ್ಮಾಣ ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತನಾಡಿದ ಅವರು, ಗ್ರಾಮೀಣ ಹಾಗೂ ಪಟ್ಟಣ ವ್ಯಾಪ್ತಿ ಕಾಡಾನೆಗಳ ಹಾವಳಿಯಿಂದ ಸಾರ್ವಜನಿಕರು ಅನುಭವಿಸುತ್ತಿರುವ ನೋವು ಗಮನಕ್ಕೆ ಬಂದಿದೆ. ಅರಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆ ತಜ್ಞರ ಅವಶ್ಯಕತೆ ಇರುವ ಬಗ್ಗೆ ಮಾಹಿತಿ ಇದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಟಿಪ್ಪಣಿ ಹಾಗೂ ಲಿಖಿತವಾಗಿ ಬರೆದುಕೊಂಡು ನಾನಾ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆಯುವ ಸಭೆಯಲ್ಲಿ ಚರ್ಚಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸುತ್ತೇನೆ ಎಂದರು.
ಹೋದೆ. ಪ್ರಭಾರ ತೆಗೆದುಕೊಂಡ ಮೊದಲ ವಾರದಲ್ಲಿ ಮೊದಲ ಕೆಲಸ ಮಾಡಿದ್ದೆ ಅರಣ್ಯ ಭವನದಲ್ಲಿ ಈ ವಿಷಯವನ್ನ ಗಂಭೀರವಾಗಿ ಚರ್ಚೆ ಮಾಡಲಿಕ್ಕೆ, ಅದನ್ನು ಅರ್ಥ ಮಾಡ್ಕೊಳ್ಲಿಕ್ಕೆ. ನಂತರ ಆ ಸಭೆಯಲ್ಲಿ ನಮ್ಮ ಸಿ ಸಿ ಎಫ್ ಅವರು ಇದ್ರು, ಸೌರಭ್ ಅವರು ಇದ್ರು, ಡಿ ಸಿ ಎಫ್ ಅವರು, ಸೊ ಎಲ್ಲ ಅಧಿಕಾರಿಗಳು, ಅರಣ್ಯ ಇಲಾಖೆ ಮತ್ತೆ ಕಂದಾಯ ಇಲಾಖೆ ಜೊತೆಯಲ್ಲಿ ಚರ್ಚೆ ಮಾಡಿದ್ರು. ಆಗ ಚರ್ಚೆ ಮಾಡಿದಾಗ ಎಷ್ಟು ಅವರು ಪ್ರೆಸೆಂಟೇಶನ್ ಕೊಟ್ಟರು, ತುಂಬಾ ಸುಂದರವಾದ ಪ್ರೆಸೆಂಟೇಶನ್, ಸಮಸ್ಯೆಗಳನ್ನ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದರ ನಂತರ ಒಂದು ಗಂಭೀರತೆ ಅನಿಸ್ತು ನನಗೆ, ಎಷ್ಟು ಗಂಭೀರವಾಗಿದೆ. ಸರಿ, ಇನ್ನು ನಮ್ಮ ಕಚೇರಿಯಲ್ಲಿ ಪ್ರತಿ ವಾರ ಗುರುವಾರ, ಅಟ್ಲೀಸ್ಟ್ ಪ್ರತಿ ವಾರ ಅಲ್ಲದೆ ಇದ್ರು ತಿಂಗಳಲ್ಲಿ ಎರಡು ಪ್ರ ಗುರುವಾರ, ಪ್ರತಿ ಎರಡು ಗುರುವಾರಗಳಲ್ಲಿ ನಾವು ಒಂದು ಕಡ್ಡಾಯವಾಗಿ ಈ ಸಭೆಯನ್ನ ಅರಣ್ಯ ಇಲಾಖೆಯೊಂದಿಗೆ ನಡೆಸಬೇಕು ಅಂತೇಳಿ ಈಗ ನಡೆಸ್ತಾ ಇದ್ದಾರೆ.